ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೇನೆ. ನಾಡ್ದು ಇಪ್ಪತ್ತೆಂಟನೇ ತಾರೀಕು ಬಹುಶಃ ನಮ್ಮ ಕೋಟೇಶ್ವರದಲ್ಲಿ ಒಂದು ಇತಿಹಾಸ ನಿರ್ಮಾಣ ಆಗಲಿಕ್ಕೆ ಉಂಟು. ಲೋಕ ಕಲ್ಯಾಣಾರ್ಥವಾಗಿ ಸಹನ ಸುರೇಂದ್ರ ಶೆಟ್ಟಿ ಅವರು ಶ್ರೀನಿವಾಸ ಕಲ್ಯಾಣವನ್ನು ಮಾಡ್ತಾ ಇದ್ದಾರೆ. ಬಹುಶಃ ಶ್ರೀನಿವಾಸ ಕಲ್ಯಾಣ ಆಗಾಗ ಅಲ್ಲಲ್ಲಿ ಅಲ್ಲಲ್ಲಿ ಆಗ್ತದೆ, ಆದರೆ ಇಲ್ಲಿ ನಡೆಯುವಂತಹ ಶ್ರೀನಿವಾಸ ಕಲ್ಯಾಣ ಎನ್ನುವಂಥದ್ದು ವಿಶೇಷ ಉಂಟು. ಅಂದರೆ ಆ ನಮ್ಮ ಮಾತು ಬಿಡದ ಮಂಜುನಾಥ, ಕಾಸು ಬಿಡದ ತಿಮ್ಮಪ್ಪನಾದಂಥ ತಿರುಪತಿಯಿಂದಲೇ ಬರ್ತಕ್ಕಂಥ ದೇವರು ಮೂಲ ಬಿಂಬ ಇಲ್ಲಿ ಬರುವುದ ಕಾರಣ ಅದನ್ನು ಅದರ ಬಗ್ಗೆ ಮಾಹಿತಿ ನೀಡಲಿಕ್ಕೆ ಹೇಳಿದರೆ ಹೇಳಲಿಕ್ಕೆ ನಾನು ಮುಂದಾಗಿದ್ದೇನೆ. ವಿಶೇಷವಾಗಿ ಇಪ್ಪತ್ತೆಂಟನೇ ಮಹಾಯುಗದ ನಾಲ್ಕನೇ ಕೃತಯುಗದ ಆದಿಯಲ್ಲಿ ತ್ರಿಮೂರ್ತಿಗಳೆಲ್ಲ ಅವರಲ್ಲಿ ಯಾರು ಹೆಚ್ಚಿನವರೆಂದು ತಿಳಿಯಬೇಕೆಂದು ವಿಶೇಷವಾಗಿ ಅಲ್ಲಿ ಈ ಸಪ್ತ ಋಷಿಗಳು ಯಾಗವನ್ನು ಮಾಡಿ ಯಾಗದ ಹವಿಸ್ಸನ್ನು ದೇವತೆಗಳು ಅರ್ಪಿಸ್ತಾರೆ. ಆದರೆ ಈ ಹವಿಸ್ಸನ್ನು ಸ್ವೀಕಾರ ಮಾಡಬೇಕಾದ್ರೆ ವಿಶೇಷವಾದಂಥ ಶಕ್ತಿ ಯಾರಲ್ಲಿ ಉಂಟು? ತ್ರಿಮೂರ್ತಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರು ಯಾರು ಹೆಚ್ಚಿನವರೆಂದು ತಿಳಿಯಬೇಕು ಅಂತ ಯೋಚನೆ ಮಾಡ್ತಾರೆ. ಹಾಗಾದರೆ ಅವರ ಪರೀಕ್ಷೆ ಮಾಡಬೇಕು ಅಂತ ಹೊರಟಾಗ ಬ್ರಹ್ಮ ಋಷಿಯಾದಂತಹ ಆ ಗೌತಮರೇ ಶ್ರೇಷ್ಠ ಅಂತ ಹೇಳ್ತಾರೆ. ಆಗ ಗೌತಮ ಶ್ರೇಷ್ಠ ಆದ ಭೃಗು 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 ಶ್ರೇಷ್ಠ ಅಂತ ಹೇಳಿದಾಗ ಎಲ್ಲವರೊಂದಾಗಿ ಅವರಿಗೆ ಅಪ್ಪಣೆಯನ್ನು ಕೊಡ್ತಾರೆ. ತ್ರಿಮೂರ್ತಿಗಳಲ್ಲಿ ಯಾರು ಹೆಚ್ಚಿನವರು ತಿಳಿದು ಬರಬೇಕು ಅಂತ. ಬ್ರಹ್ಮ ಋಷಿ ಆದಂತಹ ಗೌತಮರು ಅದೇ ಗೌತಮರೇ ಬರ್ತದೆ, ಗೌತಮರಲ್ಲ, ಆ ಭೃಗು ಮಹರ್ಷಿ ಏನು ಮಾಡ್ತಾರೆ, ನೇರವಾಗಿ ಸತ್ಯಲೋಕಕ್ಕೆ ಹೋಗ್ತಾರೆ. ಸತ್ಯಲೋಕಕ್ಕೆ ಹೋಗುವಾಗ ಶಾರದೆ ಹಾಗೂ ಆ ಪ್ರಭು ಪ್ರಭುವಾದಂತಹ ಬ್ರಹ್ಮದೇವ ಸೃಷ್ಟಿಕಾರ್ಯದಲ್ಲಿ ನಿರ್ಮಾಣರಾಗಿದ್ದಾರೆ, ಸೃಷ್ಟಿ ಮಾಡ್ತಾ ಇರ್ತಾರೆ. ಇವರನ್ನು ಅವಗಣನೆ ಕಾಳ್ತಾರೆ. ಅವರ ಸೃಷ್ಟಿ ಕಾರ್ಯವನ್ನು ನೋಡಿ ಇವರನ್ನು ಸತ್ಕಾರ ಮಾಡದೇ ಇರುವಾಗ ಅವ್ರಿಗೆ ಸಿಟ್ಟು ಬರ್ತದೆ. ಸಿಟ್ಟು ಬಂದಂತಹ ಬ್ರಹ್ಮರ್ಷಿಗಳು ಏನು ಮಾಡ್ತಾರೆ, ಶಾಪ ಕೊಡ್ತಾರೆ. ಭೂಲೋಕದಲ್ಲಿ ನಿನಗೆ ಪೂಜೆ ಇಲ್ಲದೆ ಹೋಗಲಿ ಅಂತ ಶಾಪ ಕೊಡ್ತಾರೆ. ಆಗ ಮತ್ತೆ ಎಲ್ಲಿ ಹೋಗುವುದು ಅಂತ ಯೋಚನೆ ಮಾಡಿದಾಗ ಕೈಲಾಸಕ್ಕೆ ಹೋಗ್ತಾರೆ. ಕೈಲಾಸಕ್ಕೆ ಹೋಗಿ ನೋಡುವಾಗ ನಟ ಚಕ್ರವರ್ತಿಯಾದಂಥ ನಟರಾಜ ಆ ಪಾರ್ವತಿಯೊಂದಿಗೆ ನಾಟ್ಯವನ್ನು ಮಾಡುತ್ತಾ ಇರ್ತಾರೆ. ನಾಟ್ಯವನ್ನು ಮಾಡುತ್ತಾ ಕಾಲ ಕಳೆಯುತ್ತಿರುವಾಗ ಇವರನ್ನು ಅವಗಣನೆ ಮಾಡಿದ ಕಾರಣ ಮತ್ತೆ ಶಬ್ದ ಶಾಪ ಕೊಡ್ತಾರೆ. ಇನ್ನು ಮುಂದೆ ಲೋಕಮುಖದಲ್ಲಿ ನಿನಗೆ ಮೂರ್ತಿ ಪೂಜೆ ಇಲ್ಲ, ನಿನಗೆ ಲಿಂಗವೇ ಪೂಜೆ ಆಗಿ ಹೋಗಲಿ ಅಂತ ಶಾಪ ಕೊಡ್ತಾರೆ. ಹಾಗಾದರೆ ಇವರಿಬ್ಬರು ದೊಡ್ಡವರಲ್ಲ, ಹಾಗಾದರೆ ವಿಷ್ಣು ದೊಡ್ಡವನು ಇರ್ಬೋದು ಅಂತ ನೇರವಾಗಿ ವೈಕುಂಠಕ್ಕೆ ಹೋಗ್ತಾರೆ. ವೈಕುಂಠಕ್ಕೆ ಹೋದಂತಹ ಸಂದರ್ಭದಲ್ಲಿ ಏನಾಗ್ತದೆ, ಅಲ್ಲಿ ಯೋಗ ನಿದ್ರಾ ಮುದ್ರಾಂಕಿತರಾಗಿದ್ದಾರೆ ಶ್ರೀಮನ್ನಾರಾಯಣ. ಆ ಭೂದೇವಿ ಏನು ಮಾಡ್ತಾಳೆ, ಪಾದವನ್ನು ಒತ್ತುತ್ತಾ ಇರ್ತಾಳೆ. ಇದನ್ನ ಅವಗಣನೆ ಅಂತ ಈತ ತಿಳಿದ ಅದು ಜಯ ವಿಜಯರಿಂದ ಉತ್ತರಿಸಿ ಬರ್ತ ಬಂದಂತಹ ಋಷಿಪುಂಗವರು ಏನು ಮಾಡ್ತಾರೆ, ಇಗೋ ಮೂರು ಮೂರ್ತಿಗಳಲ್ಲಿಯೂ ಸಹ ಧರ್ಮ ಇಲ್ಲ, ದೊಡ್ಡವರು ಯಾರು ತಿಳಿಲಿಕ್ಕೆ ಆಗಲಿಲ್ಲ ಅಂತಾದ್ರೆ ಎಲ್ಲರೂ ಸಹ ದೊಡ್ಡವರಲ್ಲ ಅಂತ ತನ್ನ ಸಿಟ್ಟಿನಿಂದ ತನ್ನ ಪಾದವನ್ನು ಹಿಡಿದು ತೆಗೆದು ಅವರಿಗೆ ತುಳಿತಾರೆ. ಯಾರಿಗೆ? ವಿಷ್ಣುವಿನ ವಕ್ಷಸ್ಥಳಕ್ಕೆ ತುಳಿದಾಗ ಆಗ ಯೋಗ ನಿದ್ರಾ ಮುದ್ರಾಂಕಿತರಾದಂಥ ಹರಿಯು ಎಚ್ಚೆತ್ತು ಋಷಿಗಳನ್ನ ತಂದು ಪಾದಪೂಜೆಯನ್ನು ಮಾಡ್ಲಿಕ್ಕೆ ಹೋಗ್ತಾನೆ. ಪಾದಪೂಜೆ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಪಾದದಲ್ಲಿ ಒಂದು ಕಣ್ಣುಂಟು ಅವರಿಗೆ. ಪಾದದಲ್ಲಿರುವಂತಹ ಕಣ್ಣು ಅದು ಅಹಂಕಾರದ ಕಣ್ಣನ್ನ ಮತಿಸುತ್ತಾರೆ, ಅಂದ್ರೆ ನಾಶ ಮಾಡುತ್ತಾರೆ. ಆಗ ಋಷಿ ಪುಂಗವರಲ್ಲಿ ಕೇಳ್ತಾರೆ, ಬಂದದ್ದು ಯಾಕೆ, ಕಾರಣ ಏನು ಕೇಳಿದಾಗ, ನೀ ತ್ರಿಮೂರ್ತಿಗಳಲ್ಲಿ ಹರಿಹರ ಹಿರಣ್ಯ ಗರ್ಭದಲ್ಲಿ ಯಾರು ಹೆಚ್ಚಿನವರೆಂದು ತಿಳಿಯುವುದಕ್ಕಾಗಿ ನಾನು ಬಂದವನಾಗಿದ್ದೆ. ಅವರಿಬ್ಬರು ಸಹ ಶಾಪಗ್ರಸ್ತರಾಗಿದ್ದಾರೆ, ಆದ್ರೆ ಹೆಚ್ಚಿನವ ನೀನೇ ಅಂತ ಹೇಳ್ತಾರೆ. ಹೆಚ್ಚಿನವ ನೀನೇ ಅಂತೇಳಿ ಮತ್ತೆ ಸರ್ವ ಸತ್ಕಾರವನ್ನು ಸ್ವೀಕಾರ ಮಾಡಿದ ಭೃಗುಮ ಋಷಿಯು ನೇರವಾಗಿ ಅಲ್ಲಿಗೆ ಹೋಗಿ ಶರವು ನದಿ ತೀರದಲ್ಲಿರ್ತಕ್ಕಂತಹ ಋಷಿಪುಂಗವರಿಗೆ ಬ್ರಹ್ಮ ಋಷಿಗಳು ಹೇಳ್ತಾರೆ, ಹೆಚ್ಚಿನವನೇ ಮಹಾವಿಷ್ಣು. ಅತಳ ವಿತಳ ಸುತಳ ಪಾತಾಳ ರಸತಳ ತಳತಳ ಮಹಾತಳ ಭೂಲೋಕ ಭುವರ್ಲೋಕ ಸುವರ್ಲೋಕ ಯಕ್ಷಲೋಕ ಯಮಲೋಕ ಸ್ವರ್ಗಲೋಕ ಸತ್ಯಲೋಕದಂಥ ಹದಿನಾಲ್ಕು ಲೋಕವನ್ನು ಸಹ ಉದರದಲ್ಲಿರಿಸಿಕೊಂಡಂಥ ಶ್ರೀಹರಿಯಷ್ಟು ದೊಡ್ಡವರಿಲ್ಲ ಅಂತ ಪ್ರಕಟಣೆ ಆಗ್ತದೆ. ಇತ್ತ ವಕ್ಷಸ್ಥಳದಲ್ಲಿ ನೆಲೆಯಾಗಿದ್ದ ಲಕ್ಷ್ಮೀದೇವಿ ಸಿಟ್ಟು ಬರ್ತದೆ. ಎದೆಗೆ ಒದ್ದ, ಪರ್ಯಾಯವಾಗಿ ನನ್ನ ನನಗೆ ಒದ್ದ, ಹಾಗಾಗಿ ನಿನ್ನ ವಕ್ಷಸ್ಥಳದಲ್ಲಿ ನಾನು ಇರುವುದಿಲ್ಲ ಅಂತ ಕರ್ಮಭೂಮಿಗೆ ಲಕ್ಷ್ಮೀದೇವಿ ಇಳಿದು ಹೋಗ್ತಾಳೆ. ಹೀಗೆ ಕಾಲ ಕಳೆಯುತ್ತಿರುವಾಗ ವಿರಹ ವೇದನೆ ತಾಳಲಾರದಂಥ ಮಹಾವಿಷ್ಣು ಏನು ಮಾಡ್ತಾನೆ, ಇಪ್ಪತ್ತೆಂಟನೇ ಮಹಾಯುಗದ ನಾಲ್ಕನೆಯ ಕಲಿಯುಗದಲ್ಲಿ ಲಕ್ಷ್ಮಿಯನ್ನು ಹುಡುಕ್ತಾ ಹೋಗ್ತಾನೆ. ಲಕ್ಷ್ಮಿಯನ್ನು ಹುಡುಕ್ತಾ ವೃಷಭಾಚಲದಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಒಬ್ಬ ರಾಜನ ಉಪಟಳಕ್ಕೆ ತೊಂದರೆಯಾದ ಕಾರಣ ಶಾಪ ಕೊಡ್ತಾನೆ, ಮುಂದೆ ನೀನು ಪಿಶಾಚಿಯಾಗಿ ಹೋಗು. ಪರಿಯ ಪರಿಮಾರ್ಜನ ಶಾ ಹುರಿ ಶಾಪ ಕೇಳಿದಾಗ ಮುಂದೆ ನನಗೆ ಇಲ್ಲಿ ಕಲ್ಯಾಣ ಆಗ್ತದೆ, ಕಲ್ಯಾಣ ಆಗುವಾಗ ರತ್ನ ಮುಕುಟವನ್ನು ಇರಿಸ್ತಾರೆ ನನ್ನ ಕೊರ ಶಿರಕ್ಕೆ. ಆ ರತ್ನ ಮುಕುಟವನ್ನು ನೋಡಿದಾಕ್ಷಣ ನಿನ್ನ ಶಾಪ ಪರಿಹಾರ ಆಗ್ತದೆ ಅಂತ ಹೇಳ್ತಾರೆ. ಹಾಗೆಲ್ಲ ಪ ಪದ್ಮಾವತಿಯನ್ನು ಹುಡುಕ್ತಾ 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 ಹೋಗ್ತಾನೆ. ಹಾಗೆ ಹೋಗುತ್ತಿರುವಂಥ ಸಂದರ್ಭದಲ್ಲಿ ಪದ್ಮಾವತಿಯ ಸಮಾಗಮವಾಗ್ತದೆ. ಮದುವೆ ಆಗ್ಬೇಕಂತ ಇಚ್ಛೆ ಪಡ್ತಾರೆ. ತಾವು ಅಪ್ಪನನ್ನು ಕೇಳು ಅಂತ ಕೇಳಿದರೆ ಬಕುಳದೇವಿ ಹೋಗಿ ಅಪ್ಪಳನ್ನು ಕೇಳ್ತಾರೆ. ಅಪ್ಪನಲ್ಲಿ ಕೇಳಿದರೆ ಬಕುಳದೇವಿ ಏನು ಹೇಳ್ತಾರೆ, ಅಪ್ಪ ನಿನಗೆ ನಾನು ನನ್ನ ಮಗಳನ್ನ ಕೊಡಬೇಕಾದ್ರೆ ಕೋಟಿ ಕೋಟಿ ಹೊನ್ನು ಬೇಕು, ನೀನು ಒಬ್ಬ ಬೇಡನಾಗಿದ್ದೆ, ನಿನಗೆ ನಾನು ಕೊಡುವುದಿಲ್ಲ. ಆಗ ಬಕುಳದೇವಿ ಹೇಳ್ತಾರೆ, ನನ್ನ ಮಗನನ್ನ ಅದ್ಧೂರಿಯಾಗಿ ಕಲ್ಯಾಣೋತ್ಸವವನ್ನು ಮಾಡಿ ತೋರಿಸುತ್ತೇನೆ ಅಂತ ಹೇಳ್ತಾರೆ. ಆಗ ಈ ಮುಂದೆ ಏನಾಗ್ತದೆ ಅಂತ ಹೇಳಿದ್ರೆ, ಈ ಇವನಿಗೆ ಕೊಡಲಿಕ್ಕೆ ಏನೂ ಇಲ್ಲ. ಬಕುಳದೇವಿ ಶ್ರೀನಿವಾಸನೊಂದಿಗೆ ಕುಬೇರನೊಂದಿಗೆ ಕೋಟಿ ಕೋಟಿ ಹೊನ್ನನ್ನ ಸಾಲವನ್ನ ಪಡೆಯುವಂಥದ್ದು. ಆ ಸಾಲವನ್ನ ಪಡೆದು ವೈಭವದಿಂದ ಶ್ರೀನಿವಾಸ ಕಲ್ಯಾಣವನ್ನ ಮಾಡ್ತಾರೆ. ವೈಭವದ ಶ್ರೀನಿವಾಸ ಕಲ್ಯಾಣವನ್ನು ಶಿರದ ಮೇಲೆ ರತ್ನ ಖಚಿತವಾದ ಕಿರೀಟವನ್ನು ಧರಿಸಿ ಧರಿಸಿದಾಗ ಆ ಪಿಶಾಚ ರೂಪವು ಹೋಗ್ತದೆ. ಅಂತ ಒಂದು ಮಹಾತ್ಮೆ ಶ್ರೀನಿವಾಸನ ಉಂಟು. ಆದರೆ ಶ್ರೀನಿವಾಸನ ಆಗಲಿಕ್ಕೂ ಕಾರಣ ಉಂಟು. ಇಪ್ಪತ್ತೆಂಟನೇ ಮಹಾಯುಗದ ನಾಲ್ಕನೆಯ ದ್ವಾಪರಾಯುಗ ಅಂತ್ಯ ಆಗುವಾಗ ಶ್ರೀಕೃಷ್ಣ ಪರಮಾತ್ಮ ಏನು ಮಾಡ್ತಾನೆ, ಒಂದು ದಿನ ಆ ನಿಷ್ಪಾಂಡವ ಪೃಥ್ವಿಯನ್ನಂತಹ ಕೌರವಾದಿಗಳನ್ನು ಹನನ ಮಾಡಿ ಪಾಂಡವರನ್ನು ರಕ್ಷಣೆ ಮಾಡ್ತಾ ಇರುವಂತಹ ಶ್ರೀಕೃಷ್ಣ ಸ್ವಾಮಿಯು ಗೋಧೂಳಿ ಲಗ್ನದಲ್ಲಿ ಅರಳಿ ಮರದ ಬುಡದಲ್ಲಿ ಮುಸ್ಸಂಜೆಯ ಹೊತ್ತಿನಲ್ಲಿ ಕುಳಿತುಕೊಂಡಿರುವಾಗ ಜರ ಎನ್ನುವಂಥ ವ್ಯಾಧನ ಬಾಣವೊಂದು ಬಂದು ತಾಗುತ್ತದೆ.
ಆ ಜರ ಎನ್ನುವಂಥ ವ್ಯಾಧನ ಬಾಣ ಬಂದು ತಾಗಿದ ಕ್ಷಣ ಅಮ್ಮ ಎಂದು ಕೂಗಿಕೊಳ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಅಮ್ಮ ಎಂದು ಕೂಗಿಕೊಂಡಂತಹ ಸಂದರ್ಭದಲ್ಲಿ ಏನಾಗ್ತದೆ, ಮೂವರು ತಾಯಿಯಂದ್ರು ಬರ್ತಾ, ದೇವಕಿ, ಯಶೋದೆ, ಪೂತನಿ. ಇವರಿಬ್ಬರು ಕೇಳ್ತಾರೆ, ಪೂತನಿ ನೀನೊಬ್ಬ ರಕ್ಕಸಿಯಾದವಳು, ನೀನು ಯಾಕೆ ಬಂದಿ? ರಕ್ ರಕ್ಕಸಿಯಾದರೂ ಸಹ ಆ ಸ್ತನ್ಯಪಾನವನ್ನು ಮಾಡಿದ ಕಾರಣ ನನಗೆ ದೈವತ್ವ ಬಂದಿದೆ, ನನಗೆ ಮಾತೃ ಹೃದಯ ಮಿಡಿಯುತ್ತುಂಟು, ನನ್ನ ಮಗನೇ ಆಗಿದ್ದಾನೆ ಶ್ರೀಕೃಷ್ಣ ಪರಮಾತ್ಮ. ಆಗ ಯಶೋದೆ ಹೇಳ್ತಾನೆ, ಮಗನೇ, ಈ ಯುಗದಲ್ಲಿ ನೀನು ದ್ವಾಪರ ಯುಗದಲ್ಲಿ ಎಂಟು ಮದುವೆಯನ್ನು ಶಾಸ್ತ್ರೋಕ್ತವಾಗಿ ಆದದ್ದೇ ಆದರೂ ಒಂದೇ ಒಂದು ಕಲ್ಯಾಣವನ್ನು ನೀನು ನನಗೆ ತೋರಿಸಲಿಲ್ಲ ಎಂದು ಹೇಳಿದಾಗ, ಮಗನೇ ನೀನು, ಆ ಮಗ ಹೇಳ್ತಾನೆ, ದುಃಖದಿಂದ ಹೇಳ್ತಾನೆ, ಅಮ್ಮ, ಈ ದ್ವಾಪರಾಯುಗದಲ್ಲಿ ಯಾವುದೇ ಕಾರಣಕ್ಕೂ ನನ್ನ ಕಲ್ಯಾಣ ಇನ್ನಾಗ್ಲಿಕ್ಕಿಲ್ಲ, ಸಂಧ್ಯಾ ಕಾಲದಲ್ಲಿ ನಾನಿದ್ದೇನೆ, ಹಾಗಂತ ನೀವು ಹತಾಶರಾಗುವುದು ಬೇಡ. ಮುಂದೆ ಬರುವಂಥ ಇಪ್ಪತ್ತೆಂಟನೇ ಮಹಾಯುಗದ ನಾಲ್ಕನೇ ಕಲಿಯುಗದಲ್ಲಿ ನಾನು ಶ್ರೀನಿವಾಸನಾಗಿ ಹುಟ್ಟಿ ಬರ್ತೇನೆ, ನೀವು ಬಕುಳದೇವಿಯಾಗಿ ಹುಟ್ಟಿ ಬರಬೇಕು, ವೇದಾವತಿಯು ಪದ್ಮಾವತಿಯಾಗಿ ಹುಟ್ಟಿ ಬರ್ತಾಳೆ, ವೈಭವದ ಶ್ರೀನಿವಾಸ ಕಲ್ಯಾಣವನ್ನು ಅಲ್ಲಿ ನೀ ನೋಡಬಹುದಮ್ಮ ಅಂತ ಆಶೀರ್ವಚನವನ್ನು ಪಡೆಯುತ್ತಾರೆ. ಹಾಗಂತ ಅಮ್ಮನಿಗೆ ಮತ್ತೊಂದು ಮಾತು ಕೊಡ್ತಾನೆ ಶ್ರೀನಿವಾಸ ಶ್ರೀಕೃಷ್ಣ ಪರಮಾತ್ಮ. ನಾನು ಶ್ರೀನಿವಾಸನಾಗಿ ಹುಟ್ಟಿದಾಗ ನೀವು ಬಕುಳದೇವಿಯಾಗಿ ಹುಟ್ಟಿರ್ತೀರಿ, ನಿಮ್ಮ ಕೊರಳಲ್ಲೇ ನಾನು ಬಕುಳ ಮಾಲಿಕೆಯಾಗಿ ಇರ್ತೇನೆ, ಪ್ರತಿನಿತ್ಯವೂ ಶ್ರೀನಿವಾಸ ಕಲ್ಯಾಣ ನಿನಗೆ ತೋರಿಸ್ತೇನೆ ಅಮ್ಮ ಅಂತ ಮಾತು ಕೊಡ್ತಾಳೆ. ಆ ಕೊಟ್ಟಂತ ಮಾತನ್ನು ನೆರವೇರಿಸುವುದಕ್ಕಾಗಿ ಶ್ರೀನಿವಾಸ ಕಲ್ಯಾಣ ಭೂಲೋಕದಾಗ್ತದೆ. ಆ ತಿರುಪತಿಯಲ್ಲಿ ಪ್ರತಿನಿತ್ಯವೂ ಶ್ರೀನಿವಾಸ ಕಲ್ಯಾಣ ಆಗ್ತದೆ. ಅಂತಹ ಸೌಭಾಗ್ಯ ನಮ್ಮ ನಾಡಿಗೆ ಇಂದು ಒದಗಿ ಬಂದಿದೆ. ಸಾನ ಸುರೇಂದ್ರ ಶೆಟ್ಟಿಯವರು ಆ ಶ್ರೀನಿವಾಸ ಕಲ್ಯಾಣ ನಾಡು ಮಾಡ್ತಾ ಇದ್ದಾರೆ ಇಪ್ಪತ್ತೆಂಟಕ್ಕೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಅವರು ಧರ್ಮಸ್ಥಳ ಸಂಘದ ಬಗ್ಗೆ, ಹೆಗ್ಗಡೆಯರ ಬಗ್ಗೆ ಒಂದು ಅತೀವವಾದಂಥ ಭಕ್ತಿ ಪ್ರೀತಿ ಇರಿಸಿಕೊಂಡವರು. ತಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಅಳಿಲು ಸೇವೆ, ಅಲ್ಲಿ ನೀರು ಕೊಡುವುದಾದ್ರೂ ಅಡ್ಡಿಲ್ಲ, ಮೇಡಮ್ ಅಂತ ಹೇಳಿದ್ದಾರೆ, ಯಾವ ಒಂದು ಸೇವೆ ಆದರೂ ಮಾಡಬೇಕು ಅಂದ್ರೆ ಲೋಕ ಕಲ್ಯಾಣಾರ್ಥಾಗಿ ಮಾಡು. ಕೇವಲ ಸುರೇಂದ್ರ ಶೆಟ್ಟರ್ ದಂಪತಿಗಳೇ ಅವ್ರ ಕುಟುಂಬಕ್ಕೆ ಒಳ್ಳೇದಾಗಬೇಕಂತಲ್ಲ, ಲೋಕ ಕಲ್ಯಾಣಕ್ಕಾಗಿ ಮಾಡ್ತಕ್ಕಂಥ ಆ ಸೇವೆ ಯಾರೇ ಆಗಲಿ ಶ್ರೀನಿವಾಸನ ದರ್ಶನ ಪ್ರತಿ ಸಂವತ್ಸರ ಮಾಡಿದ್ದದು ಎಂಥ ಬಡತನ ಸಹ ದೂರ ಆಗ್ತದೆ. ನಾನು ಸತ್ಯ ನಿರ್ದರ್ಶನ ಮೂವತ್ತು ಮೂವತ್ತೈದು ವರ್ಷದಿಂದ ಒಂದು ವರ್ಷವೂ ಬಿಡದೆ ಆ ಶ್ರೀನಿವಾಸನ ದರ್ಶನ ಮಾಡುವ ತನ್ಮೂಲಕ ನಮಗೆ ಸಹ ಒಳ್ಳೆಯದಾಗಿದೆ. ನೀವು ಸಹ ಸಾಧ್ಯವಾದರೆ ಶ್ರೀನಿವಾಸನ ದರ್ಶನ ಮಾಡಬೇಕು. ಆದರೆ ಕುಬೇರನಿಗೆ ಸಾಲ ಇನ್ನೂ ತೀರಲಿಲ್ಲ, ಮುಡಿಯನ್ನು ತಗೊಂಡೋಗಿ ಅಲ್ಲಿ ಹಾಕಬೇಕು. ಆಡಳಿತ ಮಂಡಳಿಗಂತಲ್ಲ, ಆ ಹಿಂದಿನಿಂದ ಸಂಪ್ರದಾಯ, ಯಾವುದೇ ಕಾರಣಕ್ಕೂ ಆ ಸಂಪ್ರದಾಯ ಹಾಳಾಗಲಿಕ್ಕಿಲ್ಲ. ನಿಮ್ಮೆಲ್ಲರ ಸಹಾಯ ಸಹಕಾರವನ್ನು ಆ ಶ್ರೀನಿವಾಸ ಕಲ್ಯಾಣದ ಸೇವೆ ಮಾಡುವ ತನ್ಮೂಲಕ ದೇವರ ಕೃಪೆಗೆ ಸತ್ಪಾತ್ರರಾಗಿ ಎಲ್ಲರಿಗೂ ಆ ಮಂಜುನಾಥ ಸ್ವಾಮಿ, ಲಕ್ಷ್ಮೀ ಸಹಿತ ಶ್ರೀನಿವಾಸ, ಪದ್ಮಾವತಿ ಸಹಿತ ಶ್ರೀನಿವಾಸ ಭೂದೇವಿ ಸ್ವಾಮಿ ತಾಯಿಯು ಜಗನ್ಮಾತೆ ಕಟ್ಟಿದಂಥ ಕರೆಯಲ್ಲಿ ಬಿತ್ತಿದಂಥ ಬೆಳೆಯಲ್ಲಿ ಮಾಡುವಂಥ ಉದ್ಯೋಗದಲ್ಲಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಕೊಡಲಿ, ಜೀವನದಲ್ಲಿ ಬರ್ತಕ್ಕಂಥ ಅಷ್ಟ ಕಷ್ಟಗಳನ್ನು ದೂರ ಬಿಡಲಿ, ಅಷ್ಟ ಸೌಭಾಗ್ಯವನ್ನು ಅನುಗ್ರಹಿಸಿ ಕೊಡಲಿ. ನನ್ನ ಮಾತನ್ನು ತೆರೆಯನ್ನು ಹೇಳುದು. ಜೈ ಹಿಂದ್.